ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ವೀಕ್ಷಕರೆಲ್ಲ ಕಾಯ್ತಿದ್ದಂಥ weekend ಬಂದೇ ಬಿಡ್ತು ಅಂತಲೇ ಹೇಳ್ಬೋದು. ಅದರಲ್ಲೂ ವೀಕೆಂಡ್ ವಿತ್ ಸುದೀಪ ಕಾರ್ಯಕ್ರಮಕ್ಕೆ ವೀಕ್ಷಕರಂತೂ ತುಂಬಾ ಕಾಯ್ತಿದ್ದಾರೆ. ಅದರಲ್ಲೂ ಸ್ಪರ್ಧಿಗಳು ಮಾಡಿರುವಂಥ ಸರಿ ತಪ್ಪುಗಳ ಬಗ್ಗೆ ಮಾತನಾಡ್ತಾರೆ. ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗಂತೂ ಇವತ್ತು ಕ್ಲಾಸ್ ಇದ್ದೇ ಇರುತ್ತೆ. ಹಾಗೆಯೇ ಮುಂದಿನ ವಾರಕ್ಕೆ ರಘು ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಕಳಪೆ ಬಂದು ಮಾಳು ಅವ್ರಿಗೆ ಸಿಕ್ಕಿದೆ, ಉತ್ತಮ ಬಂದು ಕಾವ್ಯ ಅವ್ರಿಗೆ ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ. ಆದರೆ ಯಾರು ಅಂತ ಗೊತ್ತಿಲ್ಲ. ಇನ್ನು ಪ್ರತಿ ವೀಕೆಂಡಲ್ಲೂ ಕೂಡ ಒಂದು ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಹಾಗೇನೆ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಹೇಳಬೇಕು ಅಂದರೆ ಮಾಳು ಅವರ ನಿರ್ಧಾರ ಸರಿಯಾಗಿತ್ತು. ಎಲ್ಲರನ್ನ ನಾಮಿನೇಟ್ ಮಾಡಿರೋ ವಿಚಾರದಲ್ಲಿ ಮಾಳು ಅವರ ನಿರ್ಧಾರ ಸರಿಯಾಗಿತ್ತು. ಆದರೆ ಮಾಳು ಸರಿ ಇಲ್ಲ, ಮಾಳು ದಡ್ಡ, ಹಾಗೆ ಹೀಗೆ ಅವ್ರು ತೆಗೆದುಕೊಂಡ ನಿರ್ಧಾರ ಸರಿ ಇಲ್ಲ ಅಂತ ಹೇಳಿ ಅವರಿಗೆ ಕಳಪೆ ಕೊಟ್ಟಿದ್ದು ನಿಜಕ್ಕೂ ಸರಿ ಇರಲಿಲ್ಲ. ಇದರ ಬಗ್ಗೆ ಕಿಚ್ಚ ಧ್ವನಿ ಎತ್ತಲೇಬೇಕು ಅಂತಿದ್ದಾರೆ ನೆಟ್ಟಿಗರು. ಇನ್ನು ಗಿಲ್ಲಿ ಮಾತ್ರ ಮಾಳೂರಿಗೆ ಉತ್ತಮನ ಕೊಡ್ತಾರೆ, ಹಾಗೆಯೇ ರೀಸನ್ ಕೂಡ ಸರಿಯಾದ ರೀತಿಯಲ್ಲೇ ಕೊಡ್ತಾರೆ. ಇನ್ನು ಸೂರಜ್ ಕೂಡ ಜಾನ್ವಿಗೆ ಕಳಪೆನ ಕೊಟ್ಟು ಸರಿಯಾದ ರೀತಿಯಲ್ಲೇ ಉತ್ತರವನ್ನು ಕೊಟ್ಟಿದ್ದಾರೆ. ಏನೆಲ್ಲ ಇವತ್ತು ಕ್ಲಾಸ್ ನಡೆಯುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಯಾವ ಸ್ಪರ್ಧೆಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತ ನೋಡೋದಾದರೆ, ಬಿಗ್ ಬಾಸ್ ಮನೆಯ ಕ್ಯೂಟ್ ಬೆಡಗಿ ಪುಟ್ಟ ಹುಡುಗಿ ಅಂತಾನೆ ಅನ್ಸ್ಕೊಂಡಿರುವಂತಹ ರಕ್ಷಿತಾ ಅವ್ರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅನ್ನೋ ಮಾಹಿತಿ ಇದೆ. ಯಾಕಂದರೆ ಮಾಡೋರು ನಾಮಿನೇಟ್ ಮಾಡಿದಾಗ ಎಲ್ಲರೂ ಕೂಡ ಹೋಗಿ ಜಗಳವನ್ನು ಮಾಡ್ತಾರೆ. ಆದರೆ ಮಾಡೋರು ಹೆದರಿ ಕೂತಾಗ ಧೈರ್ಯವನ್ನು ತುಂಬಿದ್ದು ರಕ್ಷಿತಾ. ಇನ್ನು ಯಾವುದೇ ಟಾಸ್ಕ್ ಬಂದರೂ ಕೂಡ ನಾನು ಆಡ್ತೀನಿ ಅಂತ ಮುಂದೆ ಬಂದು ಆಡ್ತಾರೆ. ಸೋಲು ಅಥವಾ ಗೆಲುವು ಯಾವುದೇ ಬಂದ್ರೂ ಕೂಡ ಒಂದೇ ರೀತಿಯಲ್ಲಿ ತಗೊಳ್ತಾರೆ. ಹಾಗೆಯೇ ಯಾವುದರಲ್ಲೂ ಕೂಡ ಕುಗ್ಗದೆ ಮುಂದೆ ಇರುವಂತಹ ರಕ್ಷಿತಾ ಅವ್ರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುವಂಥ ಸಾಧ್ಯತೆ ಇದೆ. ಇನ್ನು ರಕ್ಷಿತಾ ಅವ್ರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅನ್ನೋ ಮಾಹಿತಿ ಕೂಡ ಇದೆ. ಇನ್ನು ರಕ್ಷಿತಾನೇ ಫೇಕ್ ಕಂಟೆಸ್ಟೆಂಟ್, ಸರಿಯಾಗಿ ಮಾತನಾಡೋದಕ್ಕೆ ಬರಲ್ಲ ಅಂತ ಧ್ರುವ ಕೂಡ ಟೀಕಿಸಿದರು. ಇನ್ನು ಈ ವಿಷಯದಿಂದಾಗಿ ಧ್ರುವಂತ್ ಅವರು ರಕ್ಷಿತಾಗೆ ಕ್ಷಮೆ ಕೇಳುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋ ಮಾಹಿತಿ ಇದೆ. ಏನೆಲ್ಲ ಆಗುತ್ತೆ ಅಂತ ಎಪಿಸೋಡ್ನಲ್ಲೇ ಕಾದು ನೋಡಬೇಕಾಗಿದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬೇಕು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.